ಹೌದು, ಹೇಳಿದ್ದೆ. ಇಲ್ಲ ಇಲ್ಲ, ಇಬ್ಬರು ಬರ್ತಾರೆ ಅಂತ ಹೇಳಿದ್ರೆ ಅವರು ಬರ್ತೀವಿ ಅಂತ ಹೋಗಿ ಹೇಳಿದ್ದಾರೆ. ಬರ್ತೀವಿ ಅಂತ ನಮ್ಮ ನಾಯಕರು ಒಬ್ಬರು ಹಿರಿಯರ ಜೊತೆ ಹೋಗಿ ಮಾತಾಡಿ ಬರ್ತೀವಿ ಅಂತ ಹೇಳಿಬಿಟ್ಟು ಬಂದಿದ್ದಾರೆ. ಅವ್ರು ಬರಂಗಿದ್ರೆ ಸ್ವಾಗತ ಅಂತ ಹೇಳಿದ್ದೀವಿ. ಇವತ್ತು ಅದನ್ನು ಹೇಳ್ತೀನಿ, ಅವ್ರು ಬರಂಗಿದ್ರೆ ಸ್ವಾಗತ ಹೇಳ್ತೀನಿ. ಆವತ್ತು ನಾನು ಏನು ಹೇಳಿದ್ದೀನೋ, ರಮೇಶ್ ಕುಮಾರ್ ಅವರು ನಾನು ಅವರಿಗೆ ಸೂಚಕರಾಗಿರ್ತೀವಿ ಅಂತೇಳಿ ಇವತ್ತು ಅದೇ ಮಾತಲ್ಲೇ ಇರ್ತೀವಿ. ಅವ್ರು ಬಂದರೆ ನಾವು ಸ್ವಾಗತ ಮಾಡ್ತೀವಿ. ನಾವಂತೂ ಅವ್ರನ್ನೇನು ಕರೆದಿಲ್ಲ, ನೀವು ಬನ್ನಿ ಅಂತ ನಾನು ಹೋಗಿ ಕರೆದಿಲ್ಲ. ಅವರಾಗಿ ಹೋಗಿದ್ದಾರೆ ಅಂತ ನಮಗೆ ಗೊತ್ತಿದ್ದ ಮಾಹಿತಿ. ನಮ್ಮನ್ನು ಕೇಳಿದ್ರು ಕೂಡ ಆ ಮಾಹಿತಿನ, ಹಿಂಗಿದ್ದಾರೆ ಬರೆದ್ರೆ ಹೆಂಗಪ್ಪ ಏನು ಅಂತ ಕೇಳಿದ್ರು. ಹೌದು, ಬಂದರೆ ಸ್ವಾಗತ ಅಂತ ಹೇಳಿದ್ದೀವಿ. ಇವತ್ತು ಆ ಮಾತಿಗೆ ನಾವು ಬದ್ಧವಾಗಿದ್ದೀವಿ.
ಅನುದಾನ ಕೇಳಕ್ ಹೋಗಿದ್ವಿ, ಅದನ್ನ ನಿಮ್ಗೆ ಶಾಸಕರು ಉಲ್ಟಾ ಹೊಡೆದಿದ್ದಾರೆ ಅಂತ.
ಇಲ್ಲ, ಅನುದಾನ ಕೇಳಕ್ಕೆ ಹೋಗಿದ್ರೆ ನಮ್ಗೆ ಯಾಕೆ ನಮ್ಮ ಅಧ್ಯಕ್ಷರು ಫೋನ್ ಮಾಡಿ ಕೇಳಬೇಕು?
ಸಿದ್ದರಾಮಣ್ಣವ್ರು ಯಾಕೆ ಕರ್ಸಿ ಮಾತಾಡ್ಬೇಕು?
ಸಿದ್ದರಾಮಯ್ಯ ಅವ್ರು ಯಾಕೆ ಕರ್ಸಿ ಮಾತಾಡಬೇಕು? ಯಾಕೆ ಕರ್ಸಿ ಮಾತಾಡ್ತಾರೆ? ಇವ್ರು ಹೋಗಿರೋದ್ರಿಂದ, ಇವ್ರು ಹೇಳಿರೋದ್ರಿಂದ.
ಎಲ್ಲರೂ ಹೇಳೋದು ಅನುದಾನನೇ.
ಯಾರು ಉಲ್ಟಾ ಹೊಡಿತಾ ಇದಾರೆ ಅಂತ ಗೊತ್ತಾಗ್ತಿಲ್ಲ.
ಇಲ್ಲಿ ಯಾರು ಉಲ್ಟಾ ಹೊಡೆಯೋದು ಇವಾಗ ನಿಜ ಅವ್ರು ಹೇಳಿರೋದು ಅವ್ರು ನೀವೇ ತಿಳ್ಕೊಳ್ಳಿ, ನಿಮಗೆ ಗೊತ್ತು ಒರಿಜಿನಲ್, ನಿಮಗೂ ಗೊತ್ತಿದೆ ಒರಿಜಿನಲ್ ವಾಸ್ತವಾಂಶ ಯಾರು ಉಲ್ಟಾ ಹೊಡಿತಾ ಇದ್ರು ಏನು ಅಂತ ಪತ್ರಕರ್ತರಿಗೂ ಗೊತ್ತಿದೆ, ನೀವೇ ತಿಳ್ಕೊಳ್ಳಿ.
ತಿಳ್ಕೊಳ್ಳಿ ನೀವೇ, ಯಾರು ಉಲ್ಟಾ ಹೊಡಿತಾರೆ ನೀವು ತಿಳ್ಕೊಬೇಕು.
ಆಮೇಲೆ ಇದು ಸರ್, ಈ ರಾಜ್ಯಸಭೆ ಚುನಾವಣೆಗೇನೋ ಕಾಂಗ್ರೆಸ್ ಶಾಸಕರಿಗೆಲ್ಲ ಆಮಿಷ ಒಡ್ತಾ ಇದ್ದಾರೆ.
ಇಲ್ಲ, ನಮಗೇನು ಆ ಥರ ಯಾವುದು ಬಂದಿಲ್ಲ ಸರ್. ನನ್ನ ವಿಚಾರದಲ್ಲಿ ನನಗೆ ಯಾರೂ ಹಂಗೆ ಫೋನು ಮಾಡಿಲ್ಲ, ಯಾವುದೋ ಆ ಥರ ಆಮಿಷಗಳು ನನಗೆ ಬಂದಿಲ್ಲ. ನಾನು ನಾಳೆ ಸೋಮವಾರ ನಮಗೆ ನಾಳಿದ್ದು ಅಸೆಂಬ್ಲಿ ಇದೆ, ಹೋಗ್ತೀವಿ, ಅಸೆಂಬ್ಲಿ ನೋಡ್ಕೊಳ್ತೀವಿ, ಅಲ್ಲೇ ಇರ್ತೀವಿ. ಹೋಟ್ಲಲ್ಲಿ ನಮಗೆಲ್ಲ ರೂಮ್ ಮಾಡಿಕೊಟ್ಟಿದ್ದಾರೆ, ಹಿಲ್ಟನ್ ಹೋಟ್ಲಲ್ಲಿ, ಅದನ್ನು ಹೇಳ್ತೀವಿ. ಹಿಲ್ಟನ್ ಹೋಟ್ಲಲ್ಲಿ ರೂಮ್ ಮಾಡಿಕೊಟ್ಟಿದ್ದಾರೆ, ಅಲ್ಲೇ ಹೋಗ್ತೀವಿ. CLP meeting ಇದೆ, ಆರಾಮಾಗಿ ಹೋಟ್ಲಲ್ಲಿ ಊಟ ಮಾಡ್ಕೊಂಡು ರೆಸ್ಟ್ ಮಾಡ್ತೀವಿ. ಬೆಳಗ್ಗೆ ಹೋಗಿ ಓಟ್ ಹಾಕ್ಬಿಟ್ಟು ಬರ್ತೀವಿ.
ಸರ್, ಈಗ ಬಜೆಟ್ ಅಲ್ಲಿ ನಮ್ಮ ಜಿಲ್ಲೆಗೆ ಏನು ಅನುದಾನ ತಂದಿಲ್ಲ ಅಂತೇಳಿ 4 ಜನ ಶಾಸಕರಿದ್ರೆ ಏನು ತಂದಿಲ್ಲ ಅಂತೇಳಿ ಸೆಷನ್ ಅಲ್ಲಿ ಮಾತಾಡಿದ್ರು.
ಮಾತಾಡ್ತಾರೆ, ಏನು ತಂದಿಲ್ಲ ಬಜೆಟಲ್ಲಿ. ಇವಾಗ ಬಜೆಟಲ್ಲಿ ಇಲ್ಲದೆ ಇವಾಗ ಹಂಗಾದ್ರೆ ನಮ್ಗೆ 100 ಕೋಟಿ ಅನುದಾನ ಕೊಟ್ಟಿದ್ದಾರೆ ರಿಂಗ್ ರೋಡ್ಗೆ, ಅದು ವಾಪಸ್ ಕೊಟ್ಬಿಡೋಣ. APMCಗೆ ಜಾಗ ಮಾಡಿದ್ದೀವಿ, ಅದನ್ನು ವಾಪಸ್ ಕೊಡೋಣ.
APMCಗೂ ಬಡ್ಜೆಟ್ಗೆ ಏನು ಸಂಬಂಧ ಸ್ಕಂದ?
ಏನು ಸಂಬಂಧ ಅಲ್ಲೇ?
ಸರ್ ಅಲ್ಲ ಸರ್, ಅಲ್ಲಲ್ಲ, ಮೆಡಿಕಲ್ ಕಾಲೇಜ್ ಕೊಡ್ತೀರಿ ಅಂತ ಹೇಳಿದ್ರೆ ಅದು ಮಾಡಿಲ್ಲ.
ಸ್ಕಂದ, ಎಲ್ಲರೂ ಮಾತಾಡ್ದಂಗೆ ನೀನು ಮಾತಾಡಿದೆ. APMCಗೆ ಜಮೀನು ಕೊಡಬೇಕು
ಮತ್ತೆ ಮಾವು ಸಂಸ್ಕರಣಾ ಘಟಕ ಮಾಡ್ತೀರಿ ಅಂತ ಹೇಳಿ ಅದು ಕೊಟ್ಟಿಲ್ಲ.
ಸರಿ, ಮೆಡಿಕಲ್ ಕಾಲೇಜ್ ಅಂದರೆ ಹೌದು ನಿಜ ನೀವು ಹೇಳ್ತಾರೆ. ಬಜೆಟಲ್ಲಿ ಬಂದರೆ ಮಾತ್ರ ಬರೋದು, ಇಲ್ಲಾಂದ್ರೆ ಬರೋಕ್ಕಾಗಲ್ವಾ?
ಎಲ್ಲಾಗಿದೆ ಸರ್ ಈಗ?
ಇಲ್ಲ, ಇಲ್ಲ, ಬಜೆಟಲ್ಲಿ ಬಂದರೆ ಮಾತ್ರ ಬರುತ್ತಾ? ಬಜೆಟಲ್ಲಿ ಬರದೇ ಇರೋದು ಇವಾಗ 100 ಕೋಟಿ ನಮ್ಗೆ ರಿಂಗ್ ರೋಡಿಗೆ ಬಂದಿದೆ.
ಸರ್, KCL ಮೂರನೇ ಶುದ್ಧೀಕರಣ ಮಾಡಬೇಕು
ಇಲ್ಲ, ಮೂರನೇ ಹಂತ
ಅದು ನಾವೇ
ಅಲ್ಲೇ ಅಂತ ಹೇಳ್ಕೊಂಡಿದ್ದೀರಾ ಸರ್, ಅದು ಆಗಿದೆ.
ಶುದ್ಧೀಕರಣ ನಡಿ, ಅದಲ್ಲ ಮೂರನೇ ಹಂತ ಶುದ್ಧೀಕರಣ ಮಾಡಬೇಕು ಅನ್ನೋದು ನಮಗೂ ಒಂದು ವಿಶ್ವಾಸ ಇದೆ.
ಇಲ್ಲ, ನಾವು ಹೇಳಿಲ್ಲ.
ಇವತ್ತು 80 MLD ಬರ್ತಾ ಇದೆ, ಮೂರನೇ ಹಂತ ಶುದ್ಧೀಕರಣ ಮಾಡಿದ್ರೆ 35 MLD ನೀರು ಬರುತ್ತೆ. ಆವಾಗ ಏನು ಮಾಡ್ತೀರಾ? ಕೋಲಾರ ತಾಲೂಕು ಹೋಗ್ಲಿಕ್ಕೆ ಸಾಲೋದಿಲ್ಲ.
ಈ ನೀರು
ಅದು ಕೆಲವೊಂದೀಗ ಇವಾಗ ನಾವು ಇವಾಗ ಸಂಕ್ಷಿಪ್ತವಾಗಿ ನಿಮ್ಮ ಹತ್ರ ಒಂದು ದಿವಸ ಒಂದು ಅರ್ಧ ಗಂಟೆ ಮಾತಾಡ್ತೀನಿ. ಇವಾಗ ಬಿಟ್ಬಿಡಿ, ಕರೆಸಿ ನಾವೇ ಸೆಷನ್ ಆದಮೇಲೆ ಕರೆದು ಎಲ್ಲ ನಾನು ಮಾಹಿತಿ ಇಟ್ಕೊಂಡು ದಾಖಲೆ ಇಟ್ಕೊಂಡು ಕೋಲಾರಕ್ಕೆ ಏನೇನಿದೆ, ಏನೇನು ಬಂದಿಲ್ಲ, SNR ಹಾಸ್ಪಿಟ್ಲ್ಗೆ ಏನು ಮಾಡಿದ್ದೀವಿ, ಎಕ್ಸ್ಟ್ರಾ ಮಿಷನ್ಸ್ ಏನು ಬರ್ತಾ ಇದೆ ಏನು ಅನ್ನೋದು ಎಲ್ಲ ನಿಮ್ಗೆ ಡೀಟೇಲಾಗಿ ನಾನು ಕೊಡ್ತೀನಿ.
ಕರ್ಸ್ ಮಾತಾಡ್ತೀವಿ ಸೆಷನ್ ಆದ್ಮೇಲೆ, ಅವತ್ತೆಲ್ಲ ಹೇಳೋಣ. ಈ ಬೆಳಗ್ಗೆಯಿಂದ ಮಧ್ಯಾಹ್ನ ಪ್ರೆಸ್ ಮೀಟ್ ಮಾಡಿ ಊಟ ಕೊಡ್ಬೇಕು ಸರ್ ಇವ್ರಿಗೆ. ನಾವಿನ್ನೂ ಎಲೆಕ್ಷನ್ ಆದ್ಮೇಲೆ ಊಟ ಕೊಟ್ಟಿಲ್ಲ. ಒಂದು.